ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಅದೇ beans plantation. ಸೊ ಅದ್ರ ಬಗ್ಗೆನೇ ನಾನು ಇವತ್ತು ಹೇಳಕ್ಕೆ ಬಂದಿದ್ದೀನಿ. ನಮ್ದು ಆಲ್ರೆಡಿ ನಾನು ಹೋದ ವೀಡಿಯೋದಲ್ಲಿ ಹದಿನೈದು ದಿವಸ ಹೇಳಿದ್ದೆ. ಸೊ ಇವಾಗ ಒಂದು ವೀಕ್ ಆಯಿತು, ಇಪ್ಪತ್ತೆರಡು ದಿವಸ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಹೌದು, ಇಪ್ಪತ್ತೆರಡು ದಿವಸ ಕಂಪ್ಲೀಟ್ ಆಗಿದೆ. ಮತ್ತು ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೆ ಹೋಗಿರೋವೆಲ್ಲ ಉಳಿದೀವಿ ಅಂತ, ಅದೆಲ್ಲ ಮತ್ತೆ ಮೊಳಕೆ ಬಂದಿದ್ದಾವೆ ಕ್ಲೀನಾಗಿ. ಮತ್ತು ಇರುವಂಥ ಗಿಡಗಳು ಏನಾಗಿವೆ, ಒಂದು ಮೂರು ಮೂರು ನಾಲ್ಕು ನಾಲ್ಕು ಎಲೆ ಹಾಕ್ಕೊಂಡಿದ್ದಾವೆ ಸ್ನೇಹಿತರೆ. ನಿಮಗೆಲ್ಲ ಫುಲ್ ಡೀಟೇಲ್ಸ್ ಅಂದರೆ ಫುಲ್ ಹೇಳ್ತೀನಿ ನಾನು, ಹಿಂಗೆ ಹಿಂಗಿದಾವೆ ಏನು ಅಂತ ತೋರಿಸ್ತೀನಿ. ಸೊ ಅದು ಬಿಟ್ಟು ಔಷಧಿ ಯಾವ್ದು ಹೋದೆ, ಗೊಬ್ಬರ ಯಾವ್ದು ಕೊಟ್ಟೆ ಅಂತ ನಾನು ನಿಮಗೆ ಇದೇ ವಿಡಿಯೋದಲ್ಲಿ ಫುಲ್ ಹೇಳ್ತೀನಿ ಸ್ನೇಹಿತರೆ. ಸೊ ಬನ್ನಿ ನೋಡೋಣ ಗಿಡ ಯಾವ ಥರ ಇದೆ ಏನು ಅಂತ. ಬನ್ನಿ ಸ್ನೇಹಿತರೆ ನೋಡೋಣ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲ ನೋಡಿ ಒಂದು ಎರಡು ಮೂರು ಎಲ್ಲ ಬಳುಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ ಇವಾಗ. ಸೊ ಇದು ನೋಡಿ, ನಾವು ಲೇಟಾಗಿ ಉಳಿದೆ ಅಂತ ಹೇಳಿದ್ನಲ್ಲ, ಸೊ ಒಂದು ವಾರಕ್ಕೆ ಉಳಿದಾದ್ಮೇಲೆ ಒಂದು ವಾರಕ್ಕೆ ನೋಡಿ ಯಾವ ಥರ ಇದೆ ಏನು ಅಂತ. ಸೊ ಎಲ್ಲ ಬರ್ತಾ ಇದ್ದಾವೆ. ಕಳೆ ಒಂಚೂರು ಜಾಸ್ತಿ ಆಗಿದೆ, ಕಳೆ ಕೀಳಿಸ್ಬೇಕು ಮೈನು, ಅದೇ ಮೈನ್ ಪ್ರಾಬ್ಲಮ್ಮು ಕಳೆದೆ. ಕೀಳಿಸಿ ಮಾಮೂಲಿ ಔಷಧಿ ಮೈಂಟೈನ್ ಮಾಡ್ಕೊಂಡೋದ್ರೆ ಔಷಧಿ ಗೊಬ್ಬರ ಬ ಅದು ಬಿಟ್ಟು ಬೇರೆ ನಮ್ಗೆ ಇನ್ನೇನು ಇರಲ್ಲ ಅಂತ ಮೇಜರ್ ನಮಗೇನು ಆಗಲ್ಲ ಸ್ನೇಹಿತರೆ. ಮೇಯ್ನ್ ನಮ್ಗೆ ಇವಾಗ ದಾರದ್ದು ಉಳಿತಾಯ ಆಗುತ್ತೆ, ಯಾಕಂತಂದರೆ ಗಿಡಗಳಿದ್ದಾವೆ ಟೊಮೊಟೊ ಗಿಡಗಳು. ಸೊ ಅದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಉದ್ದ ಆದಮೇಲೆ ಇವು ಈ ಗಿಡಕ್ಕೆ ಎತ್ಕೊಂಡು ಬೆಳೀತಾವೆ, ಇಲ್ಲಿವರೆಗೂ ಬೆಳೀತಾವೆ. ಸೊ ಇಲ್ಲಿಂದ ಆಚೆಗೆ ಮೇಲೆ ಒಂದೊಂದು ವೈರ್ ಎಳ್ಕೊಂಡು ಸೊ ಅಲ್ಲಿಗೆ ದಾರ ಹಾಕ್ಕೋಬೇಕಾಗುತ್ತೆ. ಈ ನೈಲಾನ್ ದಾರ ಬರುತ್ತಲ್ಲ, ಅದು ಹಾಕ್ಕೊಂಡ್ರೆ ಆಯಿತು ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು ನೀವು ಗಿಡಗಳು ಯಾವ ಥರ ಇದೆ ಏನೋ ಅಂತ, ಚೆನ್ನಾಗೇ ಇದೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಕೊಳ್ತಂಗೆ ಮೀನ್ಸ್ ಸ್ನೈಲು ತಿಂದಿದೆ, ಅದು ಪೇಪರ್ ಮೇಲೆ ಬಿದ್ದಿದೆ, ಬಿಸಿಲಿಗೆ ಆ ಥರ ಇದಾಗಿದೆ. ಇಲ್ಲಿ ನೋಡಿ ಒಂದಷ್ಟು ಬಂದೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಚಿಗುರು ಬಂದಿರೋ ಮಾಮೂಲಿ ಬರ್ತಾ ಇರೋವಂಥದ್ದು ಯಾಕೋ ಇದಾಗಿದೆ. ಸೊ ರೀಸನ್ ಏನಂತ ಗೊತ್ತಿಲ್ಲ, ಒಂದೊಂದಷ್ಟಾಗಿದೆ. ಸೊ ಅದು ಬಿಟ್ಟು ನೋಡ್ತಾ ಇರೋ ಸ್ನೇಹಿತರೆ ಯಾವ ಥರ ಇದೆ ಏನೋ ಅಂತ. ಸೊ ನನ್ನ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ರಂಗೋಲಿ ಇದೆ ಲೈಟಾಗಿ ಸ್ಪ್ರೇ ಮಾಡಬೇಕು ಅಂತ. ಹೌದು, ಅದಕ್ಕೆ ಸ್ಪ್ರೇ ಮಾಡಿರೋದು ಈ ಸತಿ. ನೋಡಿ ಕೆಳಗಡೆನೇ ಇದ್ದಾಗಿದೆ ರಂಗೋಲಿ, ಮೇಲೆ ಎಲೆಗಳು ಬಂದಿಲ್ಲ, ಸರಿನಾ? ಎಲೆಗಳು ಕ್ಲಾರಿಟಿ ಚೆನ್ನಾಗಿ ಚೆನ್ನಾಗಿದ್ದಾವೆ, ಮೇಲೆ ಎಲೆಗಳಿಗೆ ಯಾವುದೇ ಕಾರಣಕ್ಕೂ ಅಟ್ಯಾಕ್ ಆಗಿಲ್ಲ, ನೋಡ್ತಾ ಇರ್ಬೋದು. ಸೊ ಅದಕ್ಕೆ ಯಾವುದಪ್ಪ ಸ್ಪ್ರೇ ಮಾಡಿದೆ ಅಂತಂದರೆ ಅಬಾಸಿನ್ ಮಾಡಿದೆ ಸ್ನೇಹಿತರೆ ರಂಗೋಲಿಗೆ. ಸೊ ಅದರಿಂದ ಅದು ಕಂಟ್ರೋಲ್ ಆಗೋಗಿದೆ.
ನೋಡಿ, ಎಲ್ಲ ಹಳೆ ಮತ್ತು ಲೇಟಾಗಿ ಉಳಿಯುವಂಥದ್ದು ಅದೆಲ್ಲ ಇವಾಗ ಬರ್ತಾಯಿದೆ. ಸೊ ಮೇಯ್ನು ನಮಗೆ ಈ ಟೈಮಲ್ಲಿ ಎಫೆಕ್ಟ್ ಆಗೋದೇ ಸ್ನೈಲು, ಸ್ನೈಲ್ ಎಫೆಕ್ಟ್ ಮಾಡೋದೇ ಸೈ ಸ್ನೈಲು. ನೋಡಿ ಕಚ್ಚಿದ್ರೆ ಯಾವ ಥರ ಆಗ್ತವೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಒಂದು ಎಕ್ಸಾಂಪಲ್. ನೋಡಿ ಇಲ್ಲಿ ಯಾವ ಥರ ಆಗಿದೆ, ಚೆನ್ನಾಗಿರೋ ಗಿಡನೇ ಕ್ಲೀನಾಗಿ ಇಲ್ಲಿ ಕಚ್ಚಾಕಿದ್ದಾವೆ, ಅದೆಲ್ಲ ಒಂಥರ ಒಣಗೋಗಿ ಈ ಥರ ಆಗಿದೆ ಗಿಡ, ಸರಿನಾ? ಸ್ನೈಲ್ದು ಇದು ಪ್ರಾಬ್ಲಮ್ ನೋಡ್ಬೋದು ನೀವು. ನೋಡಿ, ನೋಡ್ತಾ ಇದ್ದೀರಾ? ಸೊ ನಾವು ಔಷಧಿ ಹಾಕಿದ್ದೀವಿ, ಬಟ್ ಪದೇ ಪದೇ ಹಾಕುವಂಥದ್ದು ಅಷ್ಟೊಂದು ಸುಮ್ಮನೆ ಅಲ್ಲ ಅಂತ ಅನಿಸ್ತು ನನಗೆ. ಅವು ಬದುಕಬೇಕು, ಹಂಗಂತೇಳಿ ನಮ್ಮ ಬೆಳೆನೂ ಹಾಳು ಮಾಡಿಬಿಟ್ರೆ ಅದು ತೊಂದರೆ ಆಗುತ್ತೆ. ಹಾಕಿದ್ದೀವಿ ಔಷಧಿ, ಒಂದು ಸತಿ ಹಾಕಿ ಸುಮ್ಮನೆ ಆಗೋದ್ವಿ, ಮತ್ತೆ ಇದ್ದೋ ಅಂದರೆ ಇನ್ನೂ ಇದ್ದೋ ಇದ್ದಾವೆ, ಬಟ್ ಮತ್ತೇನು ಹಾಕೋಕೆ ಹೋಗಲಿಲ್ಲ ನಾವು. ಇದ್ದರೆ ಏನು ಮಾಡ್ಬಿಡ್ತಾವೆ ಅಮ್ಮಮ್ಮ ಅಂದರೆ ಒಂದು ಐವತ್ತು ಗಿಡ ತಿಂತಾವ, ಇಲ್ಲ ನೂರು ಗಿಡ ತಿಂತಾವ, ತಿಂದರೆ ತಿನ್ಕೊಳ್ಳಿ, ಹೆಂಗೂ ನಾವು ಹತ್ರನೇ ಉಳಿದೀವಿ, ಅಷ್ಟೊಂದೇನು ದೂರ ಉಳಿಲ್ಲ, ತಿಂದರೆ ತಿನ್ಕೊಳ್ಳಿ ಅಂತ ನಾವು ಸೈಲೆಂಟ್ ಆಗೋದ್ವಿ. ಏನೋ ಒಂಥರ ಒಂಥರ ಇದಾಗುತ್ತೆ ಸ್ನೇಹಿತರೆ, ಎಷ್ಟಂತ ಸಾಯಿಸ್ತೀರ ಹೇಳಿ, ಬೇಜಾರಾಗುತ್ತೆ. ಅದಕ್ಕೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಸೊ ಈ ಥರ ಇದೆ ಸ್ನೇಹಿತರೆ. ನಮಗೇನು ಅಂತ ಯಥೇಚ್ಛವಾಗಿ ಏನು ಡ್ಯಾಮೇಜ್ ಮಾಡಿಲ್ಲ ನಮಗೆ, ನೀವು ನೋಡ್ತಾ ಇರ್ಬೋದು. ಯಥೇಚ್ಛವಾಗಿ ಇವಾಗ ನಮ್ಗೆ ಡ್ಯಾಮೇಜ್ ಮಾಡೋದಂದ್ರೆ ಹೆಂಗೆ ಹೆಂಗೆ ಅಂದರೆ, ಇವಾಗ ಒಂದು ಲೈನಲ್ಲಿ ಸುಮಾರು ಅಂದರೆ ಒಂದು ಅರ್ಧ ಮುಕ್ಕಾಲು ಭಾಗ ಹೊಟ್ಟೋದ್ರೆ ಅದು ಹೆವಿ ಡ್ಯಾಮೇಜ್ ಆಗುತ್ತೆ. ನಮಗೇನು ಒಂದು ಲೈನಲ್ಲಿ ಒಂದು ಐದು ಗಿಡನ ಒಂದು ಮೂ ಎರಡೋ ಮೂರು ಗಿಡನ ಡ್ಯಾಮೇಜ್ ಮಾಡಿದ್ದಾವೆ. ಆಗಲಿ ಬಿಡಿ, ಇರಲಿ, ಪರವಾಗಿಲ್ಲ, ಏನೂ ಆಗಲ್ಲ ಅಂಥೇಳಿ ನಾವು ಸುಮ್ಮನೆ ಆಗೋಗಿದ್ದೀವಿ. ಸುಮ್ಮನೆ ಎಲ್ಲದಕ್ಕೂ ಟೆನ್ಷನ್ ತೊಗೊಂಡು ಮತ್ತೆ ನಾವು ಹೆವಿ ಡೋಸೇಜ್ ಹಾಕಿ ಸ್ಪ್ರೇ ಮಾಡೋದಂಥದ್ದಾಗಲಿ, ಮತ್ತೆ ಹೆವಿ ಡೋಸೇಜ್ ಹಾಕಿ ನಾವು ಕೊಡೋವಂಥದ್ದಾಗಲಿ, ಅವೆಲ್ಲ ನಾವು ಮಾಡುವಂಥ ದೊಡ್ಡ ತಪ್ಪುಗಳು ಸ್ನೇಹಿತರೆ. ಮೊದಲಪ್ಪ ಫಸ್ಟ್ ಆಫ್ ಆಲ್ ಔಷಧಿ ಸ್ಪ್ರೇ ಮಾಡುವಂಥದ್ದಾಗಲಿ, ಇಲ್ಲ ಔಷಧಿ ನಾವು ಯಥೇಚ್ಛವಾಗಿ ಯೂಸ್ ಮಾಡುವಂಥದ್ದಾಗಲಿನೇ ತಪ್ಪು. ಅದರಲ್ಲಿ ಇನ್ನೂ ಹೆಚ್ಚು ಮಾಡುವಂಥದ್ದು ಇನ್ನೂ ದೊಡ್ಡ ತಪ್ಪಾಗುತ್ತೆ. ಸೊ ಅದರಿಂದ ನೋಡಿಕೊಂಡು ಸ್ವಲ್ಪ ತಾಳ್ಮೆ ವಹಿಸಿ ಮಾಡಿದ್ರೆ ಎಲ್ಲವೂ ಚೆಂದವಾಗಿರುತ್ತೆ ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು, ಇವೆಲ್ಲ ಲೇಟ್ ಪ್ಲಾಂಟೇಶನ್ನು ಒಂದು ವಾರ ಆಗಿದೆ ಇವಕ್ಕೆ. ಸೊ ಇನ್ನೊಂದು ಸ್ನೇಹಿತರೆ, ಯಾರ್ಯಾರೆಲ್ಲ ಬೆಳೆ ಮಾಡಿದ್ದೀರಿ, ಏನೇನು ಬೆಳೆ ಮಾಡಿದ್ದೀರಿ ನೋಡುವಂಥವ್ರು, ಸೊ ಏನೇನು ಬೆಳೆ ಇದೆ ಏನು ನಿಮ್ಮ ಒಂದು ಲ್ಯಾಂಡಲ್ಲಿ, ಸೊ ದಯವಿಟ್ಟು ನನ್ನ ಕಮೆಂಟ್ ಹಾಕಿ ನೋಡೋಣ, ತಿಳ್ಕೊಳ್ಳೋಣ. ಅಂದರೆ ಎಲ್ಲರಿಗೂ ಯೂಸ್ ಆಗುತ್ತೆ, ಏನೇನು ಮಾಡಿದ್ದಾರೆ ಏನು ಅಂತ ಎಲ್ಲ ಸ್ವಲ್ಪ ಯೂಸ್ ಆಗುತ್ತೆ, ಎಲ್ಲನೂ ತಿಳ್ಕೊತಾರೆ. ಮತ್ತು ಮೇಯ್ನು ಯಾವುದು ಇವಾಗ ನೆಕ್ಸ್ಟು ಟೊಮೊಟೊ ಪ್ಲಾಂಟೇಶನ್ ಯಾವ ಥರ ನಡೀತಾ ಇದೆ, ಇಲ್ಲ ಅದು ಮತ್ತು ಬೇರೆ ಪ್ಲಾಂಟೇಶನ್ ಯಾವ ಥರ ನಡೀತಾ ಇದೆ, ಯಾವುದು ಜಾಸ್ತಿ ನಡೀತಾ ಇದೆ, ಏನೋ ನಿಮ್ಮ ನಿಮ್ಗೆ ಗೊತ್ತಿರೋವಂಥದ್ದು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೋಡುವಂಥ ತಿಳ್ಕೊತಾರೆ, ಅವ್ರ ಅನುಕೂಲ ಆದಂಥ ಅವರು ಮಾಡ್ಕೊತಾರೆ. ಸೊ ಇದೊಂದು ಸಣ್ಣ ಒಂದು ಸಹಾಯ ಅಷ್ಟೆ, ಬೇರೆ ಇನ್ನೇನಿಲ್ಲ. ನೀವು ಹಾಕ್ಲೇಬೇಕು ಅಂತ ಕಡಾಖಂಡಿತ ಏನಿಲ್ಲ, ಖಂಡಿತವಾಗೂ ಹಾಕ್ಲೇಬೇಕು ಅಂತೇನಿಲ್ಲ, ನಿಮ್ಮ ನಿಮ್ಮ ಇದು ಅಷ್ಟೇ ಅದು.
ನೀವು ಅನಿಸಿಕೆ ಶೇರ್ ಮಾಡ್ಕೋಬೇಕಾದ್ರೆ ಮಾಡ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ ಸ್ನೇಹಿತರೆ. ಸುಮ್ಮನೆ ನನಗೆ ಹಂಗೆ ಅನಿಸ್ತು. ಸೊ ಯಾ ಎಲ್ಲರೂ ಹಾಕಿದಾಗ ಯಾ ಒಬ್ಬ ಒಂದು ಐಡಿಯಾ ಬರುತ್ತೆ ಸ್ನೇಹಿತರೆ ನಮ್ಗೆ, ಯಾರ್ಯಾರ ಕ ಯಾವ ಕಡೆ ಏನೇನಾಗಿದೆ, ಏನೇನು ಬೆಳೆ ಬೆಳೀತಾರೆ ಅಂತ ನಮ್ಗೆ ಐಡಿಯಾ ಬರುತ್ತೆ. ಅದನ್ನ ನೋಡ್ಕೊಂಡು ನಾವು ಬೆಳೆ ಮಾಡ್ಕೋಬೋದು, ಸರಿನಾ? ನಮಗೆ ಡಿಮ್ಯಾಂಡ್ ಯಾವ್ದು ಜಾಸ್ತಿ ಇರುತ್ತೋ ಅದನ್ನು ನಾವು ಸಪ್ಲೈ ಕೊಡಬೇಕಾಗುತ್ತೆ, ಸರಿನಾ? ಅದೇನಾಗುತ್ತೆ, ಯಾರೋ ಒಬ್ರು ಅದು ಮಾಡಿದ್ರು ಅಂತ ನಾವು ಅದನ್ನೂ ಮಾಡೋಕೆ ಹೋಗ್ತೀವಿ, ಮತ್ತೆ ಲಾಸ್ ಆಗ್ತೀವಿ. ಅದನ್ನ ಮಾಡಬಾರ್ದು, ನೋಡ್ಕೋಬೇಕು ಎಷ್ಟು ಜನ ಏನು ಮಾಡ್ತಾಯಿದ್ದಾರೆ ಬೆಳೆಗಳು. ಸೊ ನಾವು ಏನು ಮಾಡಿದ್ರೆ ಇವಾಗ ವರ್ಕೌಟ್ ಆಗುತ್ತೆ ಅಂತ ನೋಡ್ಕೋಬೇಕು ಸ್ನೇಹಿತರೆ. ವ್ಯವಸಾಯ ಅನ್ನೋದು ಸುಮ್ಮನೆ ಅಲ್ಲ, ವ್ಯವಸಾಯ ಅನ್ನೋದು ಈ ವಿಜ್ಞಾನಕ್ಕಿಂತ ದೊಡ್ಡ ವಿಜ್ಞಾನ. ಅದು ವಿಜ್ಞಾನಕ್ಕಿಂತ ನಾವು ಇವಾಗ ಏನು ಓದ್ತಿರೋ ಶಾ ಸ್ಕೂಲು ಶಾಲೆಗಳು ಅದಕ್ಕಿಂತ ದೊಡ್ಡ ವಿಜ್ಞಾನ ವ್ಯವಸಾಯ ಅನ್ನೋದು. ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗೋದೇ ಇಲ್ಲ. ಈ ಜೂಜು ಅಂತ ಹೇಳ್ತಾರಲ್ಲ, ಹೌದು ನಿಜಾನೇ. ಈ ಜೂಜು ಅನ್ನೋದೇನಕ್ಕೆ ನಮಗೆ ಬರುವಂಥ ದುಡ್ಡು ಅದೋ ಇದೋ ಏನೋ ಒಂದಷ್ಟು ಟೈಮಿಗೆ, ಬಟ್ ಇದರಲ್ಲಿರುವಂಥ ಸೈನ್ಸ್ ಇದೆಯಲ್ಲ ಅದು ನೆಕ್ಸ್ಟ್ ಲೆವೆಲ್ ಬಿಡಿ. ನಿಮಗೆ ದಿನಕ್ಕೆ ಒಂದೊಂದು ರೀತಿಯಾದ ಅನುಭವ ಆಗುತ್ತೆ. ಈ ಥರ ಅನುಭವ ನಿಮ್ಗೆ ಎಲ್ಲೂ ಸಿಗಲ್ಲ, ವ್ಯವಸಾಯದಲ್ಲಿ ಮಾತ್ರ. ದಿನಕ್ಕೆ ಒಂದೊಂದು ರೀತಿಯಾದಂಥ ಅನುಭವ. ಒಂದಿನ ಗಿಡ ಚೆನ್ನಾಗಿರುತ್ತೆ, ಮಾರನೇ ದಿನ ಬಂದರೆ ಏನೋ ಒಂದು ಆಗಿರುತ್ತೆ. ಅದನ್ನು ಆ ರೋಗ ಏನು ಅಂತ ನಮಗೆ ಗೊತ್ತೇ ಇರಲ್ಲ, ಅದ್ರ ಬಗ್ಗೆ ತಿಳ್ಕೊಬೇಕು, ಅದಕ್ಕೆ ಪರಿಹಾರ ಏನು ಅಂತ ತಿಳ್ಕೊಬೇಕು. ಸೊ ಇವೆಲ್ಲ ಜಾಸ್ತಿ ಇದ್ದಾವೆ ಸ್ನೇಹಿತರೆ ಪ್ರೊಸೀಜರ್ಸು ವ್ಯವಸಾಯದ್ದು. ಸೊ ಅದರಿಂದ ಅಷ್ಟೇ, ಬೇರೆ ಇನ್ನೇನಿಲ್ಲ. ಇವಾಗ ನಾವು ವೀಡಿಯೋ ಮಾಡ್ತಾ ಇರೋವಂಥ ಕಾರಣವೂ ಅದೇ ನೋಡಿ, ಹಿಂಗಿರ್ತವೆ, ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ, ಹಿಂಗಿರ್ತವೆ, ಹಿಂಗೆ ಹಿಂಗೆ ಆಗ್ತವೆ, ಇದು ಇದು ಮಾಡಿ ಅಂತ ನಾವು ನಮ್ಗೆ ಗೊತ್ತಿರೋದು ನಾವು ಹೇಳ್ತೀವಿ. ನಾವೇನು ಎಲ್ಲ ಎಲ್ಲ ಬಲ್ಲವರು ಅಲ್ಲ, ನಾವು ಗೊತ್ತಿರೋವಂಥದ್ದನ್ನ ನಾವು ಶೇರ್ ಮಾಡ್ಕೊತೀವಿ. ಸೊ ಅದಕ್ಕೋಸ್ಕರ ಅಷ್ಟೇ, ಬೇರೆ ಇನ್ಯಾವುದು ರೀಸನ್ ಇಲ್ಲ. ಇಲ್ಲ ನಮ್ಗೆ ಇದರಿಂದ ಏನೋ ಲಾಭ ಬರುತ್ತೆ ಅಂತ ನಾವೇನೂ ಮಾಡ್ತಾಯಿಲ್ಲ. ಸೊ ಹಂಗೆ ಮಾಡಂಗಿದ್ರೆ ಏನೇನೋ ಮಾಡ್ಬೋದಾಗಿತ್ತು. ಸೊ ಅಷ್ಟೇ ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು ನೀವು. ಜಾಸ್ತಿ ಕತೆ ಜಾಸ್ತಿ ಆಗೋಯ್ತು ಅನ್ಸ್ ಅಂದ್ಕೊತೀನಿ. ಸೊ ಇಲ್ಲಿ ಪರವಾಗಿಲ್ಲ, ಬೇಕಾಗುತ್ತೆ ಇವೆಲ್ಲ ಒಂದೊಂದು ಟೈಮ್. ಸೊ ಅದು ಬಿಟ್ಟು ಯಾವ ಸ್ಪ್ರೇ ಮಾಡಿದೆ ಅಂತ ನೋಡೋದಾದರೆ ಸ್ನೇಹಿತರೆ, ಸೊ ನಾನು ಮಾಡಿದೆ ಅಂತ ಸ್ಪ್ರೇಗಳು ಬಂದು ಇಲ್ಲಿ ಯಾವುದೂ ಇಲ್ಲ. ಯಾಕಂತಂದರೆ ಅವು ಔಷಧಿಗಳು ನಮ್ಗೆ ಇವಾಗ ಕಡಿಮೆ ಬೇಕಾಗುತ್ತೆ, ಏನೋ ಒಂದು ಐವತ್ತು ಲೀಟ್ರ್ ಆದರೆ ಸಾಕು. ನಾವು ಮಿನಿಮಮ್ ನೂರು ಇನ್ನೂರು ಲೀಟ್ರಿಗೆ ತಂದಿರ್ತೀವಿ, ನೂರು ಲೀಟ್ರಿಗೆ ತಂದಿರ್ತೀವಿ. ಅದೇನಾಗುತ್ತೆ, ಇನ್ನೂ ಅರ್ಧ ಅರ್ಧ ಔಷಧಿ ಮಿಕ್ಕಿರುತ್ತೆ. ಆ ಔಷಧಿ ಬಾಟ್ಲಲ್ಲೇ ಮುಳಿ ಎತ್ಕೊಂಡು ಮನೆಗೆ ಹೋಗಿರ್ತೀವಿ, ಮನೇಲಿ ಇಟ್ಟಿರ್ತೀವಿ, ಇಲ್ಲ ಶೆಡ್ಡಲ್ಲಿ ಇಟ್ಟಿರ್ತೀವಿ ಶೆಡ್ಡಲ್ಲಿ ಇಟ್ಟಿರ್ತೀವಿ ಅದನ್ನ ತೋರ್ಸೋಕ್ಕಾಗಲ್ಲ. ಅದರಿಂದ ನಾನು ಬಾಯಲ್ಲೇ ಹೇಳ್ಬಿಡ್ತೀನಿ ಯಾವ್ಯಾವ್ದು ಮಾಡಿದೆ ಅಂತ. ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಒಂದು red M L gold, red M L gold ಮಾಡಿದ್ದೀನಿ, ಎರಡು ಗ್ರಾಮ್ ಥರ ಐವತ್ತು ಲೀಟ್ರ್ ನೀರಿಗೆ ನೂರು ಗ್ರಾಮ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ಅಬಾಸಿನ್ ಒಂದು ಎಮ್ ಎಲ್ಲು, ಅಕ್ಟ್ರಾ ಅರ್ಧ, ಸಿಂಜಾಟದ ಅಕ್ಟ್ರಾ ಬರುತ್ತೆ.
ಅಕ್ಟ್ರ ಅರ್ಧ ಗ್ರಾಮು ಮತ್ತು ಅಬಾಸಿನ್ನು ಒಂದು ಎಮ್ ಎಲು. ಯಾಕೆ ಅಬಾಸಿನ್ನು ಅಂತ ನೀವು ಕೇಳ್ಬೋದು. ಅಬಾಸಿನ್ ನಾನು ಹೇಳಿದೆ ಹೋದ ವೀಡಿಯೋದಲ್ಲೇ, ರಂಗೋಲಿ ಇತ್ತು, ರಂಗೋಲಿ ಇದ್ದಿದ್ದರಿಂದ ನಾನು ಮಾಡಲೇಬೇಕಾಗಿತ್ತು ಅದು ಕಂಟ್ರೋಲ್ ಮಾಡೋಕ್ಕೋಸ್ಕರ. ಸೊ ಅದಕ್ಕೆ ಅಬಾಸಿನ್ನು, ಅಬಾಸಿನ್ ಜೊತೆಗೆ ನಮಗೆ ಅಕ್ಟ್ರ ಹಾಕ್ಕೊಂಡಾಗ ಭಾರಿ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಯಾರು ಹಾಕಿರುವಂಥ ಬೆಳೆಗಳು ದಯವಿಟ್ಟು ಹಾಕ್ಕೊಂಡು ಹಾಕ್ಕೊಳ್ಳಿ, ಹಾಕ್ಕೊಂಡು ಸ್ಪ್ರೇ ಮಾಡಿ, ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ನಮಗೆ ಅಕ್ಟ್ರಾ ಜೊತೆ ಅಬಾಸಿನ್ನು. ಮತ್ತು ಗೊಬ್ಬರ ಇವತ್ತೇ ಬಿಟ್ಟೆ ಸ್ನೇಹಿತರೆ, ನೈಂಟಿನಲ್ಲಿ ಬಿಟ್ಟಿದ್ದೀನಿ, ಒಂದು ಐದು ಕೆ ಜಿ ಕೊಟ್ಟಿದ್ದೀನಿ ಗೊಬ್ಬರ. ನೈಂಟಿನಲ್ಲಿ ಒಂದು ಐದು ಕೆ ಜಿ ಕೊಟ್ಟು ಸೊ ಇವು ಸ್ಪ್ರೇ ಮಾಡಿದ್ದೀನಿ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಇದೇ ಥರ ವೀಡಿಯೋಸ್ ಬರ್ತಾ ಇರ್ತವೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಸ್ನೇಹಿತರೆ.